ಒಂದು ವೇಳೆ ನರಕ ನಿವಾಸಿಗಳು ಈ ಟಾಸ್ಕ್ ನಲ್ಲಿ ವಿಜೇತರಾದರೆ
ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನು ಮುಂದೆ ಸ್ವರ್ಗ ನಿವಾಸಿಗಳು ದಿನಕ್ಕೆ ಮೂರು ಬಾರಿ ಅವರಿಗೆ ಅಡುಗೆ ತಯಾರಿಸಿ ಕೊಡಬೇಕು. ಅತಿ ಕಡಿಮೆ ಸಮಯದಲ್ಲಿ ಚೆಂಡುಗಳನ್ನು ಅಂತಿಮ ಸ್ಥಾನಕ್ಕೆ ವರ್ಗಾಯಿಸಿದ ತಂಡ
ಒಂಚೂರು ಇದನ್ನ ಇಲ್ಲಿ ಮುಂದಕ್ಕಿಡಿ.
ಈ ಟಾಸ್ಕ್ ಅನ್ನು ಗೆಲ್ಲುತ್ತದೆ.
ಸ್ವರ್ಗ ನಿವಾಸಿ ತಂಡ ಇಪ್ಪತ್ನಾಲ್ಕು ನಿಮಿಷ, ನರಕ ನಿವಾಸಿ ತಂಡ.
ಒಂದು ವೇಳೆ ನರಕ ನಿವಾಸಿಗಳು ಈ ಟಾಸ್ಕ್ ನಲ್ಲಿ ವಿಜೇತರಾದರೆ
ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನು ಮುಂದೆ ಸ್ವರ್ಗ ನಿವಾಸಿಗಳು ದಿನಕ್ಕೆ ಮೂರು ಬಾರಿ ಅವರಿಗೆ ಅಡುಗೆ ತಯಾರಿಸಿ ಕೊಡಬೇಕು. ಅತಿ ಕಡಿಮೆ ಸಮಯದಲ್ಲಿ ಚೆಂಡುಗಳನ್ನು ಅಂತಿಮ ಸ್ಥಾನಕ್ಕೆ ವರ್ಗಾಯಿಸಿದ ತಂಡ
ಒಂಚೂರು ಇದನ್ನ ಇಲ್ಲಿ ಮುಂದಕ್ಕಿಡಿ.
ಈ ಟಾಸ್ಕ್ ಅನ್ನು ಗೆಲ್ಲುತ್ತದೆ.
ಸ್ವರ್ಗ ನಿವಾಸಿ ತಂಡ ಇಪ್ಪತ್ನಾಲ್ಕು ನಿಮಿಷ, ನರಕ ನಿವಾಸಿ ತಂಡ.
ಒಂದು ವೇಳೆ ನರಕ ನಿವಾಸಿಗಳು ಈ ಟಾಸ್ಕ್ ನಲ್ಲಿ ವಿಜೇತರಾದರೆ
ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನು ಮುಂದೆ ಸ್ವರ್ಗ ನಿವಾಸಿಗಳು ದಿನಕ್ಕೆ ಮೂರು ಬಾರಿ ಅವರಿಗೆ ಅಡುಗೆ ತಯಾರಿಸಿ ಕೊಡಬೇಕು. ಅತಿ ಕಡಿಮೆ ಸಮಯದಲ್ಲಿ ಚೆಂಡುಗಳನ್ನು ಅಂತಿಮ ಸ್ಥಾನಕ್ಕೆ ವರ್ಗಾಯಿಸಿದ ತಂಡ
ಒಂಚೂರು ಇದನ್ನ ಇಲ್ಲಿ ಮುಂದಕ್ಕಿಡಿ.
ಈ ಟಾಸ್ಕ್ ಅನ್ನು ಗೆಲ್ಲುತ್ತದೆ.
ಸ್ವರ್ಗ ನಿವಾಸಿ ತಂಡ ಇಪ್ಪತ್ನಾಲ್ಕು ನಿಮಿಷ, ನರಕ ನಿವಾಸಿ ತಂಡ.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.